ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ. ನಾ ಏನು ವಿಷಯ ಹೇಳಕ್ಕೆ ಬಂದೇನಪ್ಪ ಅಂತಂದ್ರೆ, ನಿನ್ನೆ ನಾವು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ನೋಡ್ರಿ ವಾಶ್ರೂಮ್ಗೆ ಹೋಗಿದ್ವಿ. ಅಲ್ಲಿ ಫ್ರೀ ಅದ ರೀ, ಫ್ರೀ ವಾಶ್ರೂಮ್ ಅದ. ಯಾರಿದಕ್ಕೇನು ತಪ್ಪಾಗ್ತದೆ, ಒಬ್ಬ ಹೆಣ್ಮಕ್ಳಿಗೆ ಗಂಡ್ಸು ಮಕ್ಳಿಗೆ ಇಂಪಾರ್ಟೆಂಟ್ ಇದ್ದಿದ್ದೆ ವಿಡಿಯೋಸ್ ಮಾಡ್ಲಕತ್ತೀನಿ ರೀ. ಫ್ರೀ ವಾಶ್ರೂಮ್ ಅದ ರೀ, ಗೌರ್ಮೆಂಟ್ ಕಡೆ ನಿಂತ ರೂಲ್ಸ್ ಅದ ಫ್ರೀ ವಾಶ್ರೂಮ್ ಅಂತ. ಅಲ್ಲಿ 10 ರೂಪಾಯಿ ಚಾರ್ಜ್ ತೊಗೊಳಕತ್ತಾರ ರೀ. ಅಲ್ಲಿ ಚಾರ್ಜ್ ತಗೊಳತ್ತಾರ. ಅಲ್ಲಿ ಹೆಣ್ಮಕ್ಳಿಗೆಲ್ಲ ಮಿಸ್ಬಿಹೇವ್ ಮಾಡಕತ್ತಾರಂತ, ಗಲೀಜು ಗಲೀಜು ಮಾತಾಡೋದು ಅಂಥದ್ದು ಇಂಥದ್ದು. ಸೊ ನನಗೆ ಎಲ್ಲರೂ ಹೇಳಕತ್ತಿದ್ರಲ್ಲಿ ಎಲ್ಲ. ನಾನು ಹೋಗಿದ್ದೆ ಅವ್ರ ಜೊತೆ ವಾಶ್ರೂಮ್ಗೆ. ಸೊ ಅವರೆಲ್ಲ ನನಗೆ ಹೇಳಿದ್ರು. ಅದಕ್ಕೆ ನಾ ಏನಂದೆ, ನಾ ಬಂದು ರೊಕ್ಕ ಕೊಡ್ತೀನಿ ನಿನಗಂದು. ಏ ಇಲ್ಲ, ನೀ ರೊಕ್ಕ ಕೊಟ್ಟೆ ಹೋಗಬೇಕು ಅಂದ. ನಾನು ಬಂದು ಕೊಡ್ತೀನಿ ನಿನಗೆ ಅಂತ ಕೆಸೆ ನಾ ಹೋಗಿ ಬಂದೆ. ನಾನು ಬಂದ ಬಳಿಕ ಆ ಹುಡುಗ ಕೇಳಿದ್ರಿ. ಅಗಸ್ತ ನನ್ನ ಮಾತನಾಗ ಏನ್ರ ತಪ್ಪಿತ್ತಂದ್ರೆ ನಾ ನಿಮ್ಮೆಲ್ಲರಿಗೆ ನಾ ಮೊದಲನೇ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾ ಬರಾಬರ್ ಮಾಡೀನಿ, ನಾ ತಪ್ಪು ಮಾಡೀನಿ, ನಾ ಏನು ಮಾಡೀನಿ, ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ, ಓಕೆನಾ? ಸೊ ನಾ ಬಂದು ಕೆಸಿಂದ್ರ ವಿಡಿಯೋ ಮಾಡಿದೆ. ಅವ ಹಿಂದಿದಾಗ ಮಾತಾಡತ್ತಿದ್ದ. ನನಗೂ ಹಿಂದಿ ಬರ್ತದೆ, ನಿಮ್ಗೆ ಗೊತ್ತೇ ಅದ. ಬಟ್ ಏ ಯಾವ ಭಾಳ ನಾಟಕ ಮಾಡ್ತಾರೆ ಇಲ್ಲಿಂದ ಮಂದಿ, ಹಾಂಗೆ ಹಿಂಗೆ ಅಂತ ರಾಂಗ್ ರಾಂಗ್ ರಾಂಗಾಗಿ ಮಾತಾಡಕತ್ತಿದವ. ಆ ಮಾತಾಡಿದ್ದು ಏನೇನು ಮಾತಾಡ ನೀವೆಲ್ಲ ವಿಡಿಯೋಸ್ದಾಗ ನೋಡಕತ್ತೀರಿ, ನಿಮ್ಗೆ ಗೊತ್ತಾಗ್ತದೆ. ಒಂದು ವಿಡಿಯೋ ಶೂಟ್ ಮಾಡಿ, ವಿಡಿಯೋ ಆನ್ ಮಾಡ್ಕೆಸಿಂದ್ರ ಅವ್ನಿಗೆ ಕೇಳ್ದೆ, ಯಾರು ಅಂದಾರಪ್ಪ ನಿನಗೆ 10 ರೂಪಾಯಿ ಚಾರ್ಜ್ ತಗೋ ಅಂತ ಯಾರು ಅಂದಾರ, ನನಗೆ ಅವ್ರ ಹೆಸರು ಹೇಳು ಅಂದ. ಏ ನಿಂಗೆ ಯಾಕೆ ಹೇಳಬೇಕು, ನನಗೆ ಗೊತ್ತಿಲ್ಲ ಅಂತಂದನು. ನಾ ಅಂದ, ಗೊತ್ತಿಲ್ಲ ಅಂದ್ರೆ ನೀ ಕುಂತಿದಂಗೆ ಯಾರೇ ಅಂದಿರ್ಬೇಕು, ಅವಾಗೆ ನೀ ಕುಂತಿರ್ಬೇಕಲ್ಲ ಅಂತಂದ. ಫಸ್ಟ್ ಅಂತೂ ಭಾಳ ಗಲೀಜ ಆ ಹೆಣ್ಮಗಳಿದ್ರು, ಒಬ್ಬಾಕಿ ಹೆಣ್ಮಗಳು, ಅಕ್ಕಿಗ್ರೆ ಎಷ್ಟು ಹೊಲಸಾಗಿ ಮಾತಾಡೋಣ. ಏನಂದನು, ಕ್ಯಾ ಉಖಾಡೇಗಿ ಅಂತಂದನ ಆಕಿಗೆ. ಅಂದ್ರೆ ಏನು ಕಿತ್ಕೋತೀನಿ ಅಂತಂದನ ಆಕಿಗೆ. ಅದಕ್ಕೆ ನಾ ಕ್ಯಾಮ್ರಾ ಸ್ಟಾರ್ಟ್ ಮಾಡಿಲ್ಲ. ನಾ ಅಲ್ಲಿ ತನಕ ಮಾಡೇ ಇದ್ದಿದ್ದಿಲ್ಲ ರೀ, ನಾ ಬಿಡ್ಕೊಂಡು ಮಾಡೇ ಇದ್ದಿದ್ದಿಲ್ಲ ರೀ. ಅದಕ್ಕೆ ನಾ ಅಂದ, ಈಗ ನೋಡ್ರಿ ನಮ್ಮ ಮಂದಿಗೆ ಹಿಂದಿ ಜಲ್ದಿ ಗೊತ್ತಾಗಲ್ಲ, ಹೌದಿಲ್ಲ ಈ ಕಡೆನವ್ರಿಗೆ? ಅದಕ್ಕೆ ಅವ್ರಿಗೆ ಕನ್ನಡ ಗೊತ್ತಾಗ. ಅದಕ್ಕೆ ನಾ ಅಂದ, ಕರ್ನಾಟಕದಾಗ ಇದ್ದಿ ಕನ್ನಡ ಮಾತಾಡು ಅಂದ. ನನಗೂ ಎಲ್ಲ ಭಾಷೆಗೆ ಪ್ರೀತಿ ಅದ. ನಾನು ಹಿಂದಿ ಡೆಲ್ಲಿದಾಗ ಇರ್ತೇನೆ, ನಾನು ಹಿಂದಿನೇ ಮಾತಾಡ್ತೀನಿ. ಅಲ್ಲಿದ್ದಾಗ ಇಲ್ಲಿ ಬಂದಾಗ ನಾ ಕನ್ನಡ ಮಾತಾಡ್ತೀನಿ. ಸೊ ನಾ ಏನಂದವನಿಗೆ, ನೀ ಕನ್ನಡದಾಗ ಮಾತಾಡು ಅಂದ. ಏ ನನಗೆ ಕನ್ನಡ ಬರಲ್ಲ, ನಂಗೆ ಏನೂ ಬರಲ್ಲ, ಏನು ಮಾಡ್ಕೋತೀನಿ, ಕನ್ನಡ ಬರಲ್ಲ ಏನು ಮಾಡ್ಕೋತೀನಿ ಅಂತ. ನಾ ಅಂದ, ಕರ್ನಾಟಕದಾಗ ಇದ್ದಿ ಕನ್ನಡ ಮಾತಾಡು, ಭಾಳ ತಾಳ್ಮೆ ಶಕ್ತಿ ನಿಂತು ಮಾತಾಡ್ದೆ. ಯಾಕಂದ್ರೆ ಹೆಣ್ಮಕ್ಳುಗಳಿಗೆ ಗೊತ್ತಾಗಲಾಗಿತ್ತವ, ಹೊಲ್ಸು ಹೊಲ್ಸ ಬೇಲಕತ್ತಿದ, ಅಂತಕಿ ಇಂತಕಿ ಅದು ಇದು ಅಂತ ಕೇಸೇನ. ಅದಕ್ಕೆ ಅವ್ರನ್ನೂ ಅಂದರು, ಅಕ್ಕ ಇಲ್ರಿ ಅವ ನಮಗೆ ಭಾಳ ಸಾಕು ಮಾಡಿಟ್ಟಾನ್ರಿ ಅಂತಂದಿದ್ದಕ್ಕೆ ನಾನು ವಿಡಿಯೋ ಶೂಟ್ ಮಾಡಿದ್ರಿ. ಇಲ್ಲಾಂದ್ರೆ ನಾ ಬಿಲ್ಕುಲ್ ಮಾಡೋದು ನಂದು ಏನು ಅಭಿಪ್ರಾಯನೇ ಇದ್ದಿಲ್ಲ ರೀ. ವಿಡಿಯೋ ನಾ ಮಾಡಬೇಕು, ಇದು ಆಗ್ಬೇಕು ಅನ್ನೋದು ನನ್ನ ಕನಸು ಮನಸ್ಸಿನಾಗ ನಾನು ನೆನೆಸ್ಕೊಂಡಿದ್ದಿಲ್ಲ ರೀ. ಏನಾಗ್ಯದ ಏನಿಲ್ಲ ಅಂತ ಕೇಸಿ ನೀವೆಲ್ಲರೂ ಒಂದ್ಸಲ, ಈಗ ನಾ ಹೇಳಿದ್ರೆ ನಿಮ್ಗೆ ಅರ್ಥ ಆಗಂಗಿಲ್ಲ ಅಲ್ಲಿ ಏನೇನಾಯ್ತು, ಏನೇನು ಸಿಚುವೇಶನ್ ಇತ್ತು ಅಂತ ಕೇಸಿಂದ್ರ. ನೀವು ಒಂದ್ಸಲ ವಿಡಿಯೋ ನೋಡ್ಕೊಂಡು ಬರ್ರಿ, ನಾ ನಿಮ್ಗೆ ಆಮೇಲೆ ಹೇಳ್ತೀನಿ ರೀ. बोला 10 रुपए लेने को?
कैमरा लगा है, बोल ना दो, जिसको वीडियो बनाना है बना लो।
नहीं, किसने बोला है आपको?
बना लो वीडियो, उससे कोई फर्क नहीं होता है।
हाँ।
बना लीजिए वीडियो, कैमरा।
ಕನ್ನಡ ಎಲ್ಲಿ ಕರ್ನಾಟಕದ ಕನ್ನಡ ಮಾತಾಡು.
कन्नड़ा माता कुछ नहीं, कैमरा लगा है, वीडियो बनाओ, क्या बनाना बनाओ।
ವೈ ಕನ್ನಡ ಮಾತಾಡು ಫಸ್ಟ್. ನಿಂಗೆ 10 ರೂಪಾಯಿ ತಗೊಂತ ಯಾರು ಹೇಳ್ಯಾರ?
हाँ, 10 है।
ಅದೇ 10 ಯಾರು ಹೇಳ್ಯಾರ?
हाँ?
ಯಾರು ಹೇಳ್ಯಾರ?
क्या है, हम नहीं जानते हैं, कन्नड़ा नहीं आता, हिंदी बात करो।
ಯಾಕೆ ಕನ್ನಡದಾಗ, ಕರ್ನಾಟಕದಾಗ ಕನ್ನಡ ಮಾತಾಡ್ಲಾರ್ದೆ ಏನ್ ಮಾತಾಡ್ತಿ?
कुछ नहीं, उतना पैसे दीजिए आप, छोड़िए, उतना हमने सुना।
ಕನ್ನಡದಾಗ ಮಾತಾಡು.
ಹಾ? ಇಲ್ಲಿ ಹೇಳ್ರಿ.
नहीं ले रहा, वहाँ जाइए फिर।
ಹೇಳ್ರಿ.
यहाँ लगता है पैसे। हाँ, चले जाइए जहाँ नहीं ले रहा है, यहाँ पैसे लगता है।
किसके लिए?
पैसे लगता है।
किसके लिए पैसे लगता है? ये तो गवर्नमेंट की तरफ से है ना बस।
नहीं है, जाके पता कीजिए। बना लो, उससे क्या होगा? कोई फर्क नहीं होता।
जब तक तुम कन्नड़ा में बात नहीं करोगे, तुम्हें 1 रुपए भी नहीं मिलेगा। पहले कन्नड़ा में बात कर।
हेलो, पैसे दीजिए।
जाके तो आते भैया।
नहीं, पहले पैसे देने का।
अच्छा है तुम्हारा।
ಯಾ ಭಾರಿ ಅದ ನೋಡಿದು.
ಹಾ, ಇದು ಚಂದ ಮಾಡತ್ತಾರ್ರಿ ಇವ್ರು. ಆ ಕಡೆ ಎಲ್ಲ ಫ್ರೀ ಅದ ಅಂತ ಅವ್ರಲ್ಲಿ.
ಅದೇ ಫ್ರೀನೇ ಅದ.
फ्री है।
पहला पैसा का छोड़ो।
तुम्हारा ये
हमारा पास बहुत कंप्लेंट आ रहा है, बात करने का सीखो पहले।
क्या बोला?
तुम्हारा नाम क्या है?
क्या नाम है तुम्हारा?
मुकेश।
मुकेश।
तुम्हारा ये इंचार्ज का बुलाओ।
इंचार्ज कौन है, बुला तुम्हारे ऊपर।
कितना लेना बोले?
ಹಾ, ಇನ್ನ ಅವನಿಗೆ ಅರ್ಥ ಆಗಲ್ಲ ಅಂಕಲ್. ರೆಕಾರ್ಡಿಂಗ್ ಕೇಳ್ರಿ ಅಂಕಲ್, ನೀವು ರೆಕಾರ್ಡಿಂಗ್ ಏನ್ ಮಾತಾಡಿ ಅಂತ ಕೇಳಿ.
ठीक है, इंचार्ज आ जाएगा।
ಅವನ ಅಟಿಟ್ಯೂಡ್ ನೋಡಿ ಒಂದು. इज्जत से खड़ा होके बात कर।
शर्म है क्या नहीं?
इज्जत से खड़ा होके बात, तो सीनियर लोग आए तो उनको रेस्पेक्ट देना सीख सबसे पहले। खड़ा होके बात कर उनसे।
ये पेशाब संडास गए तो ये मामूली सोच रहे लोगों को तुम।
कितना लिया बोले तुम्हारे को?
ಮಕ್ಕಳು ಸೀದಾ ಮಾತಾಡೋ, ಯಾವ ಸಣ್ಣ ಮಾತಾಡೋದು ಇಲ್ಲ, ರೊಕ್ಕ ಕೇಳ್ಕೊ.
ಹಾ, ಅದೇ ಹೇಳತ್ತೀನ್ರಿ ಅಂಕಲ್ ನಾ ಬಿ ರೀ. ಅಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಹಂಗೆ ಮಾಡಕತ್ತಾನಂತ.
आप कहीं गलत किसी से बोला?
ए, दुनिया का हमारे पास काउंटर में कंप्लेंट आ रहा है तुम्हारा।
कौन क्या बोला?
वो जेंट्स को पेशाब करने 5 रुपए पूछ रहे थे। ये है क्या रूल्स है?
हाँ, किसने, मैंने तुझे यही पूछा कि रूल्स किसने बनाए, उनका नाम बता। तुमने मुझे क्या, ये नंतर क्या बोला तुमने? किसको बुला के लाएगी? बुला के ला। तेरे बाप को बुला के लाऊं क्या? मैं भी दिल्ली में ही रहती हूँ, ठीक है? मैं कर्नाटक की बेटी हूँ। आंखें ना तेरी आंखें नीचे कर।
आंखें मेरा नीचे ही
नीचे नीचे कर उसको, नीचे कर, नहीं तो तेरा थोपड़ा है ना।
हौला बात हौला बात नहीं करो।
नीचे कर।
मैं नीचे
क्या समझे रे साले? उधर उधर किरकिरा रहा हमारा ऊपर।
हाँ।
क्या तू इधर क्या वसूली करने बैठे हैं, क्या सर्विस करने बैठे हैं?
ಏನ್ ಮಾಡಿಲ್ಲ, ಏನ್ ಮಾಡಿಲ್ಲ, ನಿಂದ್ರ ನಿಂದ್ರ. ಏನು ಮಾಡಿಲ್ಲ, ನೀ ಸುಮ್ ಕುಂದ್ರ. ಎಲ್ಲ ಸರ್ ಅವ್ರು ಮಾತಾಡ್ತಾರೆ, ನೀ ಹೋರಿ. ನೀ ಗಪ್ಪರಪ್ಪಿ, ನೀ ಹೋರಿ, ನೀ ಹೊರ ಹೋರಿ. ಸರ್ ಎಲ್ಲ ಮಾತಾಡ್ತಾರೆ, ನೀ ಗಪ್ಪ.
ಕಂಪ್ಲೇಂಟ್ ಮಾಡ್ಬಿಡ್ರಿ.
ಹಾ.
ಕಂಪ್ಲೇಂಟ್ ಬರ್ತೀವಿ.
ಹಾ ಹಾ.
बुलाओ, तुम्हारा इंचार्ज कौन है, बुलाओ।
ಅದು ಒಂದ್ ಕೆಲಸ ಮಾಡ್ರಿ, ಇವ್ರ ಕೈಲಿ ಅಲ್ಲಿ ಸರಿ ಫೋನ್ ಹಚ್ಚಿದೆ, ಅದು ಕಂಪ್ಲೇಂಟ್ ಮಾಡ್ಬಿಡು ಅಂತ.
ಹಾ, ನೆಹರ್ ಕೊಡ್ತೀನಿ.
ಬರ್ರಿ.
ನೋಡ್ರಿ, ನೀವೆಲ್ಲ ವಿಡಿಯೋಸ್ ನೋಡಿರಂತ ಕೇಸಿಂದ್ರೆ ನನಗೆ ಅನಿಸ್ತದ, ಹೌದಿಲ್ಲ? ಕಂಟಿನ್ಯೂ ಆಗಿ ಯಾರು ವಿಡಿಯೋ ನೋಡ್ತಾರ ಅವ್ರು ಒಳ್ಳೆ ರೀತಿಯಲ್ಲಿ ಕಮೆಂಟ್ ಕೊಡ್ತಾರೆ, ಯಾರು ಒಳ್ಳೆ ಪೂರಾ ನೋಡಲ್ಲ ಅವ್ರು ಬ್ಯಾಡ್ ರೀತಿಯಲ್ಲಿ ಕೊಡ್ತಾರೆ, ಏನೋ ಮಾಡ್ತಾರೆ, what ever. ನನಗೆ ಅದರಿಂದ ಫರಕ್ ಬೀಳಂಗಿಲ್ಲ. ಗೌರ್ಮೆಂಟ್ದವ್ರು ಮಸ್ತ್ ರೂಲ್ಸ್ ಮಾಡ್ಯಾರ, ಹೌದಲ್ರಿ? ಬಸ್ ಫ್ರೀ ಮಾಡ್ಯಾರ, ಏನೇನೋ ಮಾಡ್ಯಾರ. ಇಲ್ರಿ, ಏಕಿ ಸಂಡಸ್ ಮಾಡಕ್ಕೂ ರೊಕ್ಕ ಕೊಟ್ಟು ಹೋಗ್ಬೇಕಂತ. ಚಲೋ, ನೀವು ರೊಕ್ಕ ತಗೋರ, ಒಂದು 5 ರೂಪಾಯಿ ಇಡ್ಬೇಕಿಲ್ರಿ? ಅಂಥವ್ರು ಇಂಥವ್ರು ರೊಕ್ಕ ಇಸ್ತಾರ ಇದ್ದವ್ರು ಎಲ್ಲರೂ ಕೊಡ್ತಾರಪ್ಪ. ಬಡವರವ್ರು ಹಳ್ಳಿ ಊರಿನಿಂದ ಬಂದವರು ಅವ್ರು ಏನು ಮಾಡ್ಬೇಕು ನೀವೇ ಹೇಳ್ರಿ, ಹೌದಿಲ್ಲ? ತೋ ನಾ ನಮ್ಮ ಗೌರ್ಮೆಂಟ್ದವ್ರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಏನೇನೋ ಫ್ರೀ ಮಾಡಿರಂತ, ಮನಾರ್ 2-2 ಸಾವಿರ ರೂಪಾಯಿ, 3-3 ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ಲಕತ್ತೀರಿ, ಏನೇನೋ ಮಾಡಕತ್ತೀರಂತ. ಅವೆಲ್ಲ ಕ್ಯಾನ್ಸಲ್ ಮಾಡ್ಕೇಸಿಂದ್ರ ಫಸ್ಟ್ ರೈತರಿಗೆ ಸಾಲ ಮನ್ನಾ ಮಾಡ್ರಿ.
ರೈತರಿಗೆ ಸಾಲ ಮನ್ನಾ ಮಾಡ್ರಿ, ಮಕ್ಕಳಿಗೆ ಒಳ್ಳೆ ಸ್ಕೂಲಿಂದ ಏನಾರ ಸೌಲಭ್ಯಗಳು ಕೊಡ್ರಿ. ಊರಾಗ ಮನಿ ಮನಿ ನಳ ಇಲ್ರಿ, ಮನಿ ಮನಿ ನಳ ಮಾಡಿಸ್ರಿ. ರೋಡ್ಗಳು ಕಚ್ಚಪಕ್ಕ ರೋಡ್ಗಳವ, ಮಗನಾರ್ ಮಂದಿ ಆಕ್ಸಿಡೆಂಟ್ ಆಗ್ತದಂತ. ಈ ಕಡೆ ಅಫ್ಜಲ್ಪುರ್ ರೋಡಿಗೆ ಅಲ್ಲಿ ಎಷ್ಟೊಂದು ರೋಡ್ಗಳವ ರೀ, ಮನಾರ್ ಆಕ್ಸಿಡೆಂಟ್ಗಳು ಆಗ್ತಾವಂತ. ರೋಡ್ ಚಂದ ಮಾಡ್ರಿ ಎಲ್ಲಕ್ಕಿಂತ ಫಸ್ಟ. ಜರ ಅರ್ಥ ಮಾಡ್ಕೋರಿ, ಯಾರ್ಯಾರಿಗೆ ಏನಿಲ್ಲ ಬಡವರಿಗೆ ಅವ್ರಿಗೆ ಏನು ಕಮ್ಮಿ ಬೀಳತ್ತಾವ ಅಂಥವೆಲ್ಲ ಮಾಡ್ರಿ. ಹೋಗಿ ಹೋಗಿ ಬಸ್ ಫ್ರೀ ಮಾಡ್ದಕ್, ಅದು ಮಾಡ್ದಕ್, ಇದು ಮಾಡ್ದ, ಅವೆಲ್ಲ ಮಾಡೋದು ಜರ ಸೈಡಿಗೆ ಇಡ್ರಿ. ಅವು ಮುಂದೆ ಮಾಡಕತ್ತಿರಂತ. ಬಾತ್ರೂಮ್ದಾಗ ಏಕಿಗ್ನು ಹೋಗು, ನೀ ಸಂಡಾಸ್ ಭೀ ಹೋಗು, ನೀ ಎದಕ್ಕೆ ಭೀ ಹೋಗು, ನೀ 10 ರೂಪಾಯಿ ಕೊಟ್ಟು ಹೋಗ್ಬೇಕಂದ್ರೆ ಇದು ಮಾತ್ರ ಬಿಲ್ಕುಲ್ ಅನ್ಯಾಯ ಅದ ರೀ. ಹೌದಿಲ್ಲ ಹೇಳ್ರಿ? ಅದಕ್ಕೋಸ್ಕರ ನಾ ಏನು ಮಾಡ್ದೆ, ಹೋಗಿ ಕೆಸಿನ ಡಿಪೋದಾಗ ಇದ್ದಂಥ ಸರ್ಗಳಿಗೆ ಕರ್ಕೊಂಬಂದೇನೆ ಮಾತಾಡ್ಸಿ ನೋಡ್ರಿ. ಯಾವಾಗೆ ಅಲ್ಲಿ ನಮ್ಮ ಕೈಯಾಗ ಕಾನೂನಿಗೆ ನಮ್ಮ ಕೈಯಾಗ ನಾವು ತಗೋಬಾರ್ದು, ಹೌದಿಲ್ರಿ? ಏನೇ ಅದ, ತಪ್ಪದ ಸರಿ ಅದ, ಅವ್ರಿಗೆ ಕೇಳಿ ಮಾಡಿನೇ ನಾವು ಮಾತಾಡ್ಬೇಕಾಗ್ತದ, ಹೌದಿಲ್ಲ? ಸೊ ಇದು ನನ್ಗೆ ಅಭಿಪ್ರಾಯ ಅದ. ನಮ್ಮ ಮನೆಯವ್ರು ನನಗೆ ಇದು ಕಲ್ಸ್ಯಾರ, ನಮ್ಮ ತಂದೆ ತಾಯಿ, ನಮ್ಮ ಅತ್ತಿ ಮಾವ ನನಗೆ ಇದೇ ಕಲ್ಸ್ಯಾರ ನೋಡು. ನಾ ಇದೇ ಕಲ್ಕೊಂಡು ಇಷ್ಟು ದೊಡ್ಡಕ್ಕೆ ಆಗಿ ನಮ್ಮ ಅವ್ವಪ್ಪ ಮನ್ಯಾಗಿದ್ದಾಗ ನಮ್ಮ ಅವ್ವಪ್ಪ ಏನು ಕಲ್ಸ್ಯಾರ ಅದು ಕಲ್ತೀನಿ. ಈ ಮನೆಗೆ ಬಂದ್ಮ್ಯಾಗ ನಂಗೆ ಈ ಮನೆಯವ್ರು ಏನು ಕಲ್ಸ್ಯಾರ, ನಮ್ಮ ಅತ್ತಿ ಮಾವ ಏನು ಕಲ್ಸ್ಯಾರ, ನಾ ಇದು ಕಲೀಲಿಕತ್ತೀನಿ ನೋಡ್ರಿ, ಹೌದಿಲ್ಲ? ಅಲ್ಲೆಲ್ಲ ಅಂದ್ರೆ ಹಚ್ಚಿ ಜಡಿಬೇಕಿತ್ತು ಅವ್ನ ಬಾಯಿ ಮ್ಯಾಗ. ಎಷ್ಟು ಗಲೀಜಾಗ ಟ್ರೀಟ್ ಮಾಡತ್ತಿದ್. ಈಗ ಇಲ್ಲ ಮಿಕ್ಕುನೇ ಹನ ನೋಡಿ, ನಮ್ಮ ಎರಡು ಮಕ್ಳು ಮಿಕ್ಕು ಅವ ಹ್ಯಾಂಗ್ ಮಾಡಕತ್ತಿದಪ್ಪ ಎಲ್ಲ ಹೆಣ್ಮಕ್ಳುಗಳಿಗೆ.
ಹಿಂಗ ಕಡಿಯೋ ಏನೋ ಡಸ್ಟ್ ಹಿಂಗ್ ಕಾಡ್ದನ್.
ಹ್ಞೂ, ಅಕ್ಕಿ ಒಬ್ಬ ಹೆಣ್ಮಗಳು ಎಕ್ಕಿ ಮಾಡಕ್ ಹೋದ್ರು ಅಕ್ಕಿ ರೊಕ್ಕ ಕೊಡಿಲ್ಲ. ಅಕ್ಕಿ ಅರ್ಜೆಂಟ್ ಇದ್ ಕಾಣಿಸ್ತದ, ಅಕ್ಕಿಗೂ ಹೋಗ್ಯಾಳ. ಹ್ಯಾಂಗ್ ಮಾಡ್ದನ್ ಮಿಕ್ಕು? ಏ ರೊಕ್ಕ ಕೊಡು ಅಂತ ಹಿಂಗ್ ಡಸ್ಟ್ ಹಿಂಗ್ ಡಕ್ ಅಂತ ಕಿಸನ ಎತ್ತಿ ಕಿಸ ಹೊಡ್ದನ್ ನೋಡ್ರಿ ಅವ. ಅಷ್ಟು ಮಿಸ್ಬಿಹೇವ್ ಮಾಡ್ಲಕತ್ತಿದ್ ನೋಡ್ರಿ ಅವ ಎಲ್ಲರಿಗೆ.
ಜಾಸ್ತಿ ಪೊಲೀಸ್ ಬಂದ್ರೆ ಗಪ್ಪ ಅನ್ನೋದನು.
ನಾವ್ ಏನ್ ನೋಡ್ರಿ, ನಾ ಏನ್ರ ಇದ್ರ ತಪ್ಪು ಮಾಡೀನಿ, ಸರಿ ಮಾಡೀನಿ, ನೀವು ನನ್ನ ಕಮೆಂಟ್ನಾಗ ಹೇಳ್ರಿ. ನಾನು ಒಂದು ದೇಶದ ಒಂದು ಒಳ್ಳೆ ಪ್ರಜೆಯಾಗಿ ಮಾತಾಡ್ಬೇಕಂತ ಇಷ್ಟಪಡ್ಲತ್ತೀನಿ ರೀ, ಹೌದಿಲ್ರಿ? ಎಷ್ಟ್ರೆ ಹಾಕ್ರೆ ನಮಗೂ ಅದ ಕಾನೂನ್ದಾಗ ಇಷ್ಟು ಹಾಕ್ರೆ ನಮಗೂ ಕೊಟ್ಟದ. ಅದಕ್ಕೋಸ್ಕರ ನನ್ನ ಮಾತೇನದ ನಿಮ್ಮೆಲ್ಲರ ಮುಂದೆ ಹೇಳಕತ್ತೀನಿ ನೋಡ್ರಿ. ಯಾಕಂದ್ರ ಒಂದು ಎರಡು ಕೇಸ್ ಇದ್ದರೆ ಓಕೆ ರೀ. ಆ ಸರ್ಗಳು ಭೀ ಹೇಳಕತ್ತೀರಿ, ಇವ್ನ ಕಂಪ್ಲೇಂಟ್ ಇಷ್ಟು ಬರ್ತದಂತ, ಇವ್ನ ಕಂಪ್ಲೇಂಟ್ ಇಷ್ಟು ಬರ್ತದಂತ. ಅಲ್ಲಿ ಎಲ್ಲ ಹೆಣ್ಮಕ್ಳು ಎಲ್ಲ ಹುಡುಗಿಯವ್ರ ಮೊದಲು ಹೇಳಕತ್ತಿದಾರೆ, ಹೌದಿಲ್ಲ ಚಿಕ್ಕ? ಎಲ್ಲರೂ ಹೇಳಕತ್ತೀರಿ, ಇವ ಇಷ್ಟು ಸಾಕ್ ಮಾಡ್ತಾನಂತ, ಹಿಂಗ್ ನೋಡೋದು ಹಿಂಗ್ ನೋಡೋದು, ಒಂಥರ ಗಲೀಜ್ ಮಿಸ್ಬಿಹೇವ್ ಮಾಡ್ತಾನಂತ. ಅವ್ರು ಹೆಂಗ್ ಹೇಳಕತ್ತೀರಪ್ಪಿ? ಇನ್ನೊಂದ್ ಎರಡು ಮಕ್ಕಳು ನಮ್ಮ ನಾದಿನ ಎಲ್ಲರೂ ಇದ್ದೀರಿ ನೋಡ್ರಿ ಅಲ್ಲಿ. ಹೆಂಗ್ ಹೇಳ್ತಿ ಚಿಕ್ಕ ಅವರು?
ನಾವೆಲ್ಲ ಹೊರಗೆ ನಿಂತಿದ್ವಿ. ಒಬ್ಬಾಕಿ ಆಯಿ ಬಂದ್ ಕೇಳಿದ್ರು, ಹಾ ಅವ ಹಿಂಗ್ ಚಂದಿಲ್ಲ ಆಟ. ಆಕಿಗೆ ಬಿ ಗೊತ್ತದ ಆಯಿಗೆ ಚಂದಿಲ್ಲ ಇವ. ಅವ್ರ ಇನ್ನ ಒಬ್ಬಾಕಿ ಬಿ ಆಯಿ ಹೇಳಿಳು, ಇವ ನನ್ನ ಕೈಯಾಗ ಬಂದಲ್ಲ ಹಿಂಗೆ ಹೊಡಿತೀನಿ, ಪೊಲೀಸ್ ಸ್ಟೇಷನ್ನಾಗ ತಂದು ಹೋಗ್ತೀನಿ ಹೇಳುತ್ತಿದ್ರು.
ನೋಡ್ರಿ, ಆದ್ರ ಅವ್ರು ಯಾರು ಏನು ಅದಕ್ಕೆ ಸ್ಟ್ಯಾಂಡ್ ತಗೊಂಡಿಲ್ಲ. ನಾ ಅಂದ ಮೊದಲೇ ನೀವು ಹೇಳ್ಬೇಕಿತ್ತವ, ನೀವು ಈಗ ಹೇಳಕತ್ತಿರತ್ತ. ನಾ ಇದು ಮಾತು ಅಂದಿಲ್ಲಪ್ಪ ಅವ್ರಿಗೆ, ನಾ ಅಂದಿನಿಲ್ಲ ಇದು ಮಾತ. ಏನು ಹೇಳಮ್ಮವ್ವ, ಏನು ಮಾಡಮ್ಮಿ, ನಾವು ಹಳ್ಳಿ ಮಂದಿ, ನಾವು ಹಿಂಗೆ ಮಾಡುವ. ನಾ ಅಂದ, ನಾವು ಹಳ್ಳಿ ಮಂದಿ ಹಳ್ಳಿ ಮಂದಿ ಅದಿದ್ದಕ್ಕೆ ನಮಗೆ ತೆಳಗ್ ನುಗ್ಗಿಸ್ಬಿಟ್ರೆ ಎಲ್ಲರೂ, ಹೌದಲ್ರಿ? ಹಾಂ, ಹಳ್ಳಿ ಮಂದಿ ಹಳ್ಳಿ ಮಂದಿ ಅಂದಿದ್ದಕ್ಕೆ ನಮಗೆ ತೆಳಗ್ ನುಗ್ಗಿಸ್ಯಾರ. ಹಳ್ಳಿ ಮಂದಿ ಎದ್ದು ನಿಂತಾರಲ್ಲ, ಅವ್ರ ಕುಂಡ್ಯಾಗ ಏನು ಹೊಡಿಬೇಕು ಅದು ಹೊಡೆದ್ರಂದ್ರೆ ಅವ್ರಿಗೆ ಗೊತ್ತಾಗ್ತದ ನೋಡ್ರಿ. ಮಾಡ್ಕೊಂತಿಲ್ಲಕ್ ನಾವು ಬೇರೆ ಊರಿಗೆ ಹೋಗಿ, ಅವನು ಮಾಡ್ಕೊಂತಿಲ್ಲಕ್ ಬೇರೆ ಊರಿಗೆ ಬಂದಾನ, ಹೌದಲ್ರಿ? ಇಲ್ಲಂತೆ ನಾವು ಹೇಳಕತ್ತಿಲ್ಲ. ಆದ್ರೆ ಅವ ಗಲೀಜು ಮಾತಾಡೋದು ಆ ಹೆಣ್ಮಕ್ಳುಗಳಿಗೆ ಗೊತ್ತಾಗಲಾಗಿತ್ತು ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ನಾ ವಿಡಿಯೋ ಮಾಡಿದ್ದು ನೋಡಿ, ಮತ್ತೆ ಯಾವುದೇ ರೀಸನ್ ನಿಂತು ವಿಡಿಯೋ ಮಾಡಿಲ್ರಿ. ಯಾಕಂದ್ರೆ ನಾನು ವಿಡಿಯೋ ಮಾಡಿದಾಗ ಸರಿ ಅದ, ತಪ್ಪದ, ಏನದ ನೀವು ಹೇಳ್ರಿ. ನಾ ಯಾವಾಗ ಭೀ ತಪ್ಪಿಗೆ ನಾ ತಪ್ಪೇ ಅಂತೀನಿ ರೀ, ಸರಿಗೆ ನಾ ಸರಿನೇ ಅಂತೀನಿ. ನೀವು ನೋಡಿರಿ ನನ್ನ ನೇಚರ್ ಹೆಂಗದ. ಅದು ಬೇಕಾದ್ರೆ ಒಂದು ಸಲ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ನೀವು ನೋಡ್ಕೊಂಬರ್ರಿ. ಯಾವಾಗ ಭೀ ಯಾವುದೇ ಹುಡುಗಿಗೆ ಅಲ್ಲಿ ಯಾವುದೇ ಹುಡುಗ ಅನ್ಯಾಯ ಆಗ್ಲಕತ್ತದ, ಅಲ್ಲಿ ಅಂಬಿಕಾ ಫಸ್ಟ್ ಕಾಣಿಸ್ತಾಳೆ ನಿಮಗೆ. ಏನ್ರಿ, ನಾ ಇದಕ್ಕಿಂತ ಜಾಸ್ತಿ ಏನು ಹೇಳೋಕೆ ಹೋಗಲ್ಲ. ಯಾವುದೇ ಮನುಷ್ಯಗಲ್ಲಿ ತಾಳ್ಮೆ ಶಕ್ತಿಲಿ ಮಾತಾಡ್ಬೇಕಂತ ನಾ ಅಲ್ಲಿ ಭಾಳ ತಾಳ್ಮೆ ಶಕ್ತಿ ನಿಂತು ಮಾತಾಡೀನಿ. ಹೆಣ್ಮಕ್ಳುಗಳಿಗೆ ಅವ ಹ್ಯಾಂಗೆ ಟ್ರೀಟ್ ಮಾಡತ್ತಾನ ಗೊತ್ತದ್ರಿ? ಒಂಥರ ನಾಯಿ ನಾಯಿ ಥರ ಟ್ರೀಟ್ ಮಾಡತ್ತಾನ್ರಿ ಅವ. ನಂಗೆ ಬೈಲಕ್ಕೆ ನಂಗೆ ಬಿಲ್ಕುಲ್ ಮನಸ್ಸಿಲ್ಲ ರೀ, ಬ್ಯಾಡ ಬೈಯೋದು ಗೀಯೋದು. ನನ್ನ ವಿಡಿಯೋ ಯಾರ್ಯಾರು ಕಂಟಿನ್ಯೂ ಆಗಿ ನೋಡಿರಿ ಅವ್ರಿಗೆ ಗೊತ್ತಾಗ್ತದ, ಯಾರು ನೋಡಿಲ್ಲ ಅವರಿಗೆ ಗೊತ್ತಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡಕತ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು, ಖುಷಿ ಖುಷಿಯಾಗಿರಿ, ಚಂದಿರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಿಮ್ಮ ಮನ್ಯಾಗ ನೀವೆಲ್ಲರೂ ಸುಖಮಯವಾಗಿ ಜೀವನ ಸಾಗಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಬಾಯ್.